ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಅಪಪ್ರಚಾರ ಮತ್ತು ಸುಳ್ಳು ಆರೋಪಗಳ ವಿರುದ್ಧ ಜೆಡಿಎಸ್ ರಾಜ್ಯ ಘಟಕ ಭಾನುವಾರ ಧರ್ಮಸ್ಥಳ ಸತ್ಯಯಾತ್ರೆ ಹಮ್ಮಿಕೊಂಡಿದೆ. ಈ ಬಗ್ಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜೆಡಿಎಸ್ ಮುಖಂಡರು ಮಾಹಿತಿ ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತಾ ಮುನಿಯಪ್ಪ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಧರ್ಮಸ್ಥಳದ ಪಾವಿತ್ರ್ಯತೆ ಮೇಲೆ ಕೆಲವರಿಂದ ಅಪಪ್ರಚಾರ ನಡೆಯುತ್ತಿದೆ. ಇದಕ್ಕೆ ಪ್ರತಿಯಾಗಿ ಜೆಡಿಎಸ್ ಕಾರ್ಯಕರ್ತರು ಜಿಲ್ಲೆಯಿಂದ ಹಾಸನದ ಮೂಲಕ ಭಾನುವಾರ ಧರ್ಮಸ್ಥಳಕ್ಕೆ ಸತ್ಯಯಾತ್ರೆ ಕೈಗೊಳ್ಳಲಿದ್ದಾರೆ ಎಂದು ಹೇಳಿದರು. ಸರಿಸುಮಾರು ಮುನ್ನೂರಕ್ಕೂ ಹೆಚ್ಚು ವಾಹನಗಳಲ್ಲಿ ನೂರಾರು ಕಾರ್ಯಕರ್ತರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಅವರು ತಿಳಿಸಿದರು. ಗೌರಿಬಿದನೂರು ತಾಲೂಕು ಜೆಡಿಎಸ್ ಮುಖಂಡ ನರಸಿಂಹಮೂರ್ತಿ ಮಾತನಾಡಿ, ಸುಳ್ಳು ಬುರುಡೆ ತೋರಿಸಿ ತನಿಖೆ ನಡೆಸಿರುವುದು ಪಿತೂರಿ ಎಂದು ಆರೋಪಿಸಿ ಧರ್ಮಸ್ಥಳ ಪಾವಿತ್ರ್ಯತೆಗೆ ಉಳಿಸಲು ನಾವು ಎಲ್ಲರೂ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರಿಗೆ ಬೆಂಬಲ ನೀಡಬೇಕು ಕರೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಅಧ್ಯಕ್ಷ ಮುನಿರಾಜು, ಬಂಡ್ಲು ಶ್ರೀನಿವಾಸ್, ಶಾಂತಮೂರ್ತಿ ಇತರರು ಇದ್ದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಮಾಡಿಕೊಂಡು ಇವತ್ತು ಸತ್ಯ ಏನಿದೆ ಅಲ್ಲಿ ಅಂತ ಪ್ರೂವ್ ಆಗ್ತಾ ಇದೆ. ಆದ್ರಿಂದ ಇವತ್ತು ಮಂಜುನಾಥ ಸ್ವಾಮಿಯವರ ಮತ್ತೆ ಶ್ರೀ ರಾಮ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದಿಂದ ಏನಿತ್ತು ಸತ್ಯ ಏನ್ ನಡೀತಾ ಇದೆ ಅನ್ನೋದು ಅದು ಪ್ರೂವ್ ಆಗ್ತಾ ಇರೋದ್ರಿಂದ ಜೆ ಡಿ ಎಸ್ ಪಕ್ಷದಿಂದ ನಾವು ಬೆಂಬಲ ಕೊಡಬೇಕು ಅಂತೇಳಿ ಮೊನ್ನೆ ತಾನೇ ಪುಟ್ಟರಾಜು ಮತ್ತೆ ನಮ್ಮ ಸಾರಾ ಮಹೇಶ್ವರ ಅವರು ಮೊನ್ನೆ ಮೈಸೂರು ಮತ್ತೆ ಹಾಸನ ಇದು ಮಂಡ್ಯದಿಂದ ಹೋಗಿ ಅವ್ರು ಆಲ್ರೆಡಿ ಅವಾಗೆ ಅವ್ರ ಕಾರ್ಯಕ್ರಮ ಮುಗಿಸಿದ್ದಾರೆ. ಈಗ ಇಡೀ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಹಾಸನದ ಹೇಮಂಜಿ ಇರ್ಬೋದು, ರೇವಣ್ಣವ್ರು ಇರ್ಬೋದು, ಸ್ವರೂಪ್ ಇರ್ಬೋದು, ಅವರಿಂದ ಅಲ್ಲಿಂದ ಅವರು ಸೇರ್ಕೊಂಡು ಹರೀಶ್ ಗೌಡ ಎಮ್ ಎಲ್ ಎ ಎಲ್ಲಾ ಎಮ್ ಎಲ್ ಎಗಳು ಬಂದು ಎಲ್ಲ ಒಟ್ಟಿಗೆ ನನಗೆ ತಿಳಿದ ಮಟ್ಟಿಗೆ ಹದಿನೈದು ಸಾವಿರದ ಇಪ್ಪತ್ತು ಸಾವಿರ ಜನ ಹಾಸನದಿಂದ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಹೋಗ್ಬೇಕು ಅಂತ ಆದೇಶ ಮಾಡಿದ್ದಾರೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷಗಳನ್ನ ಎಲ್ಲ ಕರೆದುಕೊಂಡು ಎಲ್ಲ ನಾವು ಮಾತಾಡ್ಕೊಂಡು ನಮ್ಮ ಜಿಲ್ಲೆಯಿಂದ ನಾವು ಎಷ್ಟು ಕಾರುಗಳನ್ನ ಕಾರುಗಳಲ್ಲಿ ಎಷ್ಟು ಹೋಗ್ಬೇಕು ಅಂತ ನಾವು ಆಮೇಲೆ ತಮ್ಮ ಮಾಧ್ಯಮ ಮುಖ್ಯದಲ್ಲಿ ಹೇಳ್ಕೊಂಡು ಎಲ್ಲೆಲ್ಲಿ ನಾವು ಸೇರ್ಕೊಂಡು ಯಾವ ರೀತಿ ಹೋಗ್ಬೇಕು ಅಂತೇಳಿ ನಾವು ಮಾಡ್ಕೊಂಡು ಪಾದಯಾತ್ರೆ ಮಾಡ್ತೀವಿ. ನಮ್ದು ಒಂದೇ ಉದ್ದೇಶ, ಈ ದೇಶದ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರ ಆದೇಶದ ಮೇರೆಗೆ ನಾವು ಶ್ರೀ ರಾಮಕೃಷ್ಣ ಇದು ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತೆ ನಮ್ಮ ಮಂಜುನಾಥ ಸ್ವಾಮಿ ಅವರಿಗೆ ನಾವು ಆಶೀರ್ವಾದ ಪಡೆಯೋದಕ್ಕೆ ಎಲ್ಲರೂ ಒಟ್ಟಿಗೆ ಯಾರ್ಯಾರು ಮಂಜುನಾಥ್ ಭಕ್ತಗಳಿದ್ದಾರೆ, ಯಾರು ಜೆ ಡಿ ಎಸ್ ಮುಖಂಡಿದ್ದಾರೆ, ಯಾರು ಕಾರ್ಯಕರ್ತಗಳಿದ್ದಾರೆ, ಎಲ್ಲ ಹಿಂದೂಗಳು ಎಲ್ಲ ಒಟ್ಟಾಗಿ ನೀವು ನಾಳೆ ಹಾಸನದಲ್ಲಿ ಸೇರ್ಕೊಂಡು ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ನಾವು ಪಾದಯಾತ್ರೆ ಮಾಡಬೇಕಾದ್ರಿಂದ ಎಲ್ಲ ಕೈ ಜೋಡಿಸ್ಬೇಕು ಅಂತ ಮಾಧ್ಯಮಗಳ ಮೂಲಕ ಮತ್ತು ಎಲೆಕ್ಟ್ರಾನಿಕ್ ಮುದ್ರ ಮೂಲಕ ನಾನು ಕೇಳ್ಕೊಂತಾ ಇದ್ದೀನಿ.
ಏನು ಬೆಳವಣಿಗೆ ನಡೀತಾ ಇದೆ, ಜಗತ್ತ ಆಡಳಿತ ನಡೆಸ್ತಕ್ಕಂಥವ್ರು ಇಷ್ಟು ದಿನ ಬೇಕೇ ನಿಮಗೆ, ಅರವತ್ತು ಎಪ್ಪತ್ತು ದಿನ ಬೇಕು. ಮೊದಲನೇ ದಿನನೇ ಅವನು ಮುಖವಾಡ ಹಾಕಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ನು ಸತ್ಯ ಹೇಳ್ತಾನೆ ಅಂದ್ರೆ ಅವನು ಸತ್ಯವಾಗಿ ತೋರಿಸ್ತಾನೆ.
ಅವತ್ತೇ ಮಾಡ್ಬೋದಾಗಿತ್ತು. ಬಟ್ ಈಗ ಅದನ್ನ ವಿಶ್ಲೇಷಣೆಯಿಂದ ಅರ್ಥ ಇಲ್ಲ. ಎಲ್ಲ ಫೇಲ್ಯೂರ್ ಎಲ್ಲಿದೆ ಅಂತಂದ್ರೆ ಆಡಳಿತ ಯಂತ್ರ. ಅವ್ರು ಯಾಕೆ ಫೇಲ್ಯೂರ್ ಆಗಿದ್ದಾರೆ ಅಂದ್ರೆ ಅವ್ರಿಗೆ ಫೇಲ್ಯೂರು ಇದು ಬೇಕಿಲ್ಲ ಅವ್ರಿಗೆ. ಅವ್ರಿಗೆ ಬೇಕಾಗಿರೋದು ನಮ್ಮ ಧರ್ಮವನ್ನ ಆಳ್ಗೆಡವಬೇಕು. ಇದು ಒಂಥರ ಪಿತೂರಿ. ಮೊದ್ಲೆಲ್ಲ ಕತ್ತಿ ಗುರಾಣಿ ಹಿಡ್ಕೊಂಡು ಯುದ್ಧ ಮಾಡಿ ನಮ್ಮ ಭಾರತ ದೇಶ ದಂಗೆ ಮಾಡೋರು, ಇವಾಗ ಈ ರೀತಿ ಮಾಡ್ತಾರೆ. ಅದರಿಂದ ಈ ಒಂದು ಷಡ್ಯಂತ್ರ ಹಾಗೂ ಕುತಂತ್ರ, ಆಮೇಲೆ ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ರೆ, ನಮ್ಮ ಹಿಂದೂ ಭಾವನೆಗಳ ಮೇಲೆ ಅಪಪ್ರಚಾರ ಆಗ್ತಾ ಇದ್ರೆ ಅದು ತೊಲಗೋವರೆಗೂ ಹೋರಾಟ. ನಾಡಿದ್ದು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ರಾಜ್ಯಾಧ್ಯಕ್ಷರ ಅಪ್ಪಣೆ ಮೇರೆಗೆ, ಯುವರಾಜ ಅಧ್ಯಕ್ಷ ನಿಖಿಲ್ ಅಣ್ಣವರ ಅಪ್ಪಣೆ ಮೇರೆಗೆ ಇಡೀ ನಮ್ಮ ಜಿಲ್ಲೆಯಿಂದ ನಾವೆಲ್ಲ ಮಾತಾಡ್ಕೊಂಡು ನನಗನ್ಸಿದ ಮಟ್ಟಿಗೆ ಒಂದು ಮುನ್ನೂರು ಕಾರ್ ಇಲ್ಲಿಂದ ನಮ್ಮ ಜಿಲ್ಲೆಯಿಂದ ಹೋಗ್ಬೋದು. ನಮ್ದು ಗೌರವ ಮಾತಾಡ್ತೀವಿ. ಇವತ್ತು ಪತ್ರಿಕಾಗೋಷ್ಠಿಗೆ ನಾವು ಉಪಸ್ಥಿತರು ಇರ್ತಕ್ಕ ಇರೋದಕ್ಕೆ ಹಾಗೂ ತಾವೆಲ್ಲ ಬಂದು.
ಕತೆ ಕಟ್ಟಿ ಏನೇನೇ ಮಾಡಿದ್ರು ಆಗ್ತಾ ಇಲ್ಲ. ಅದಾಗೋದಿಲ್ಲ. ಇಡೀ ರಾಜ್ಯ, ಇಡೀ ದೇಶದಲ್ಲೇನೆ ಅದರ ಬಗ್ಗೆ ಇನ್ನ ಈಗ ಎನ್ ಐ ಎ ಇದಕ್ ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ಮೋದಿ ಅವ್ರನ್ನ ಕೇಳಿದ್ದಾರೆ, ಅಲ್ಲಿ ಕೊಟ್ಬಿಟ್ರೆ ಇದನ್ನೆಲ್ಲ ಸತ್ಯಾಂಶ ಬರುತ್ತೆ ಅಂತ. ಇದು ಇನ್ನ ಮುಂದೆ ಮುಂದೆ ಹೋಗ್ತಾ ಮಂಜುನಾಥ ಸ್ವಾಮಿ ಮತ್ತು ವೀರೇಂದ್ರ ಹೆಗ್ಗಡೆ ಅವರಿಗೆ ಎಷ್ಟು ಗೌರವ ಇದೆ ಅಂತ ಇಡೀ ಪ್ರಪಂಚಕ್ಕೆ ಇನ್ನೆಲ್ಲ ಇನ್ನೆರಡು ಮೂರು ದಿವಸದಲ್ಲೇ ಗೊತ್ತಾಗ್ತಾ ಇದೆ. ಅದನ್ನು ಮನಗೊಂಡು ಕುಮಾರಸ್ವಾಮಿ ಅವರು ಇವತ್ತಲ್ಲಿ ಹೇಳಿದ್ದು, ಯಾವತ್ತು ಎಸ್ ಐ ಟಿ ರಚನೆ ಮಾಡಿದ್ರಿ ಅವತ್ತೇ ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು, ಹುಷಾರಾಗಿ ಕಾಲಿಡಿ, ಮಂಜುನಾಥ ಸ್ವಾಮಿ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೀರಾ, ಯಾರೋ ಹೇಳಿದ ಮಾತು ಕೇಳ್ಬೇಡಿ ಅಂತ ಅವತ್ತೇ ನೀವು ಮಾಧ್ಯಮಗಳಲ್ಲಿ ಬರ್ದಿರೋದು ನಾನು ಓದಿದ್ದೀನಿ. ಆದ್ರಿಂದ ಇವತ್ತು ಏನಾಯ್ತು ಅಂತ ಈ ಬುರುಡೆ ಗಿಡೆ ಅವರ ಹಿಡ್ಕೊಂಡು ಚೆನ್ನಯ್ಯನನ್ನ ಅವನು ಅವನ ಹೆಂಡತಿ, ಅವನಿಗೆ ಮೂರ್ನಾಲ್ಕು ಜನ ಹೆಂಡ್ರು, ಅವನೊಂದು ವಂಶ, ಅವನ ಹೆಂಡತಿ ಇನ್ನೊಬ್ಳು.